ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ನಿಮ್ಮ ದಿನ ತುಂಬಾ ಚೆನ್ನಾಗಿರ್ಲಿ. ಇವತ್ತು ನಾನ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು, ಇದು ನಮ್ಮ ಊರಲ್ಲಿರುವಂತ ಒಂದು ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ನಾನು ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಇಲ್ಲಿ ಪೂಜೆ ಮಾಡೋದಕ್ಕೆ ಬಂದಿದ್ದೀವಿ ನಾವಿವತ್ತು. ಇವತ್ತು ಪೂಜೆ ಮಾಡ್ತಾ ಮಾಡ್ತಾ ನನಗೆ ಈ ಟೆಂಪಲ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಗೊತ್ತಾಯ್ತು. ಇನ್ನಷ್ಟು ಇನ್ಫಾರ್ಮೇಶನ್ ತಿಳ್ಕೊಂಡು ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಅಂಡ್ ಇದು ಒಂದು ಪುಟಾಣಿ ಟೆಂಪಲ್, ಬಟ್ ಈ ಒಂದು ಟೆಂಪಲ್ ಒಳಗೆ ಎಷ್ಟು ಐಡಲ್ಸ್ ಇದೆ ಅಂತ ಗೆಸ್ ಮಾಡಿ. ಅಂಡ್ ನಾನು ನೆಕ್ಸ್ಟ್ ವಿಡಿಯೋಲಿ ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ.
ಓಡ್ತಾರ ಹಂಗೆ. ಅಯ್ಯ.
ಈ ಟೆಂಪಲ್ ತುಂಬಾ ವರ್ಷದಿಂದ ಇದೆ, ಬಟ್ ಇದು ತುಂಬಾ ಚಿಕ್ಕ ಟೆಂಪಲ್. ಇದು ಪಕ್ಕದಲ್ಲೇ ಈಗ ಹೊಸ ಟೆಂಪಲ್ ನ ಕಟ್ತಾ ಇದ್ದಾರೆ. ಇವಾಗ ನೀವ್ ನೋಡ್ತಿರೋಂತ ಟೆಂಪಲ್ ಇನ್ ಎಷ್ಟ್ ದಿನ ಇರುತ್ತೋ ನಂಗೆ ಗೊತ್ತಿಲ್ಲ. ಹೊಸ ಟೆಂಪಲ್ ಆದ್ಮೇಲೆ ಇವಾಗ ನಾವೇ ಹೋಗಿ ಪೂಜೆ ಮಾಡ್ಬೋದು, ಬಟ್ ಆಮೇಲೆ ಅದು ಸಾಧ್ಯನೋ ಇಲ್ವೋ ನನಗ್ ಗೊತ್ತಿಲ್ಲ.
ಈ ಟೆಂಪಲ್ ಎಷ್ಟು ನೀವು ಈ ಊರಿಗೆ ಬಂದ್ರಲ್ಲ, ಅವಾಗ್ಲಿಂದಾನು ಇದೆಯಾ ಇದು ಟೆಂಪಲ್?
ನಾನು ಹುಟ್ದಾಗಿಂದ ಐತೆ.
ಹುಟ್ಟದಾಗಿಂದ. ನಾನು ಅಷ್ಟೇ, ನಾನ್ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಮನೆಗ್ ಬರ್ತೀನಿ ನಾನು, ಅವಾಗ್ಲಿಂದ ಇದೆ. ನಿಮ್ಗ್ ಗೊತ್ತಾ ಗೈಸ್, ಇವಾಗ
ಬಸ್ ಈ ರೋಡಲ್ಲಿ ಬರುತ್ತೆ. ಸೊ ನಿಮ್ಗೆ ಈ ಕಡೆ ಅಲ್ಲಿ ಕಾಣ್ತಿದೆಯಲ್ಲ, ಅದು ಚಿಕ್ಕದಾಗಿ ಒಂದು ಟೆಂಪಲ್ ಇದೆ. ಇಲ್ಲಿ ನೀವು ನೋಡ್ತಾ ಇರೋದು ಮೇನ್ ಟೆಂಪಲ್. ಸೊ ಬಸ್ ಬಂದಿದ ತಕ್ಷಣ ರೈಟಿಗೆ ಒಂದ್ಸಲಿ ತಿರುಗ್ಬಿಟ್ಟು ನಮಸ್ಕಾರ ಹಾಕೋದು, ಲೆಫ್ಟಿಗೆ ಒಂದ್ಸಲ ತಿರುಗ್ಬಿಟ್ಟು ನಮಸ್ಕಾರ ಹಾಕೋದು. ಚಿಕ್ಕ ವಯಸ್ಸಲ್ಲಂತೂ ಬಸ್ಸಲ್ಲಿ ಬಂದ್ರೆ ಅದು ಮ್ಯಾಂಡೇಟರಿ ಆಗಿತ್ತು ನಮ್ಗೆ. ಈ ಟೆಂಪಲ್ ಪಕ್ಕದಲ್ಲೇ ಅಲ್ಲಿ ಒಂದು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದು ಯಾವ ರೋಡ್ ಅಂತ ಅಂದ್ರೆ Bangalore to Hosur satellite ring road ಅದು. ಸೊ ಎಸ್, ಕನ್ಸ್ಟ್ರಕ್ಷನ್ ವರ್ಕಿಂಗ್ ಎಲ್ಲ ನಡೀತಾ ಇದೆ ಅಲ್ಲಿ. ಇದು ಟೆಂಪಲ್. ಅಂಡ್ ಇಲ್ಲಿ ನೋಡಿ, ಇದು ನಾವು ಕಾರ್ ತಗೊಂಡಾಗ ಈ ತರ ಹಾಕ್ಸಿ ಅಂತ ಹೇಳಿದ್ದೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿ. ಬಟ್ ಇವ್ರು ನೋಡಿದ್ರೆ ಕಣ್ಣಿಗೆ ಕಾಣಲ್ಲ, ಆ ತರ ಹಾಕ್ಸಿದ್ದಾರೆ. ನಾನ್ ಫುಲ್ ಲೈಕ್ಸ್ ವ್ಯೂಸ್ ಎಲ್ಲ ಬರುತ್ತೆ ಅಂತ ಹಾಕಿದ್ರೆ ಪುಟಾಣಿ ತರ ಹಾಕ್ಸ್ಬಿಟ್ಟಿದ್ದಾರೆ. ಅಂಡ್ ಎಸ್, ಹಿಂಗೆ ಹೋದ್ರೆ ನಮ್ಮೂರ್ ಬರುತ್ತೆ ಗೈಸ್. ಈ ಟೆಂಪಲ್ ಅಲ್ಲಿ ಒಂದು ಸ್ಪೆಷಲ್ ಅನ್ಸಿದ್ ಏನಪ್ಪಾ ಅಂತ ಅಂದ್ರೆ, ನಮ್ಗೆ ಮೇನ್ ಮೇನ್ ದೇವ್ರು ಇರ್ತಾರೆ, ಈಗ ಶಿವ, ಗಣೇಶ, ಆಮೇಲೆ ಸಾಯಿಬಾಬಾ, ಈ ತರ ಮೇನ್ ಮೇನ್ ದೇವ್ರು ಬಿಟ್ಟು ಇಲ್ಲಿ ನಿಮಗೆ ಎಷ್ಟು ದೇವ್ರನ್ನ ನೋಡೋದಕ್ ಸಿಗುತ್ತೆ ಅಂತ ಅಂದ್ರೆ, ಕಮೆಂಟ್ ಮಾಡಿ ನೀವು ನಂಗೆ ಎಷ್ಟು ಐಡಲ್ಸ್ ಇರಬಹುದು ಅಂತ. ಅಂಡ್ ಇಲ್ಲಿ ಪ್ರತಿ ಒಂದು ದೇವ್ರು ಕೂಡ ನಿಮ್ಗೆ ನೀವು ನೋಡ್ಬೋದು ಇಲ್ಲಿ ಪ್ರತಿಯೊಂದು ದೇವ್ರನ್ನು. ಅಂಡ್ ಹೆಸರು ಕೂಡ ಕೇಳಿರಲ್ಲ ನೀವು, ಆ ದೇವರುಗಳೆಲ್ಲ ಇಲ್ಲಿ ಇದ್ದಾರೆ. ಇವಾಗ ನೀವೇನ್ ನೋಡ್ತಿದ್ದೀರಲ್ಲ, ಈ ಶಿಲೆಗಳು ಬಂದು ತಾನಾಗ್ ತಾನೇ ಉದ್ಭವ ಆಗಿರೋದು ಅನ್ನೋದು ಇಲ್ಲಿನ ಜನರ ನಂಬಿಕೆ. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸಿ ಅಂಡ್ ಅಲ್ಲಿಂದ ಹೊರಟ್ವಿ ನಾವು. ಪೂಜೆ ಹೇಗಾಯ್ತು ನೀವೇ ನೋಡಿ. ಈ ಟೆಂಪಲ್ ಹೆಸರೇನು, ಈ ಟೆಂಪಲ್ ಎಲ್ಲಿದೆ, ನೀವು ಈ ಟೆಂಪಲ್ಗೆ ಬರ್ಬೇಕು ಅಂದ್ರೆ ಹೇಗ್ ಬರ್ಬೇಕು ಎಲ್ಲಾನು ನಾನು ನೆಕ್ಸ್ಟ್ ವಿಡಿಯೋಲಿ ಖಂಡಿತ ಹೇಳ್ತೇನೆ. ಅಂಡ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಟೆಂಪಲ್ ಅಲ್ಲಿ ಪ್ರತಿಯೊಂದು ದೇವ್ರ ಹೆಸರನ್ನ, ಅಂದ್ರೆ ಆ ಶಿಲೆ ಕೆಳಗೆ ಅದ್ರ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ನಮಗೆ ಕನ್ಫ್ಯೂಸ್ ಆಗಲ್ಲ. ಅಂಡ್ ಏನು ಇದ್ ಯಾವ ದೇವ್ರಪ್ಪ, ನೋಡೇ ಇಲ್ವಲ್ಲ ನಾವು ಲೈಫಲ್ಲಿ ಅಂತ ಅನ್ಕೊಳ್ಳೋ ಅಂತ ಪರಿಸ್ಥಿತಿ ಬರೋದಿಲ್ಲ, because ಎಲ್ಲ ದೇವ್ರ ಹೆಸರು ಅಲ್ಲಿದೆ. ಇಲ್ಲಿ ನೋಡಿ, ನಮ್ಮ ಅಜ್ಜಿ ಎಷ್ಟು ಕ್ಯೂಟ್ ಆಗಿ ಕೂತಿದ್ದಾರೆ. ಎಂತ ರೆಸ್ಪಾನ್ಸೇ ಮಾಡಲ್ಲ ಇವರು. ಅಂಡ್ ಅಲ್ಲಿಂದ ಪ್ರಸಾದ ತಿಂದು ಇನ್ನು ಒಂದ್ಸಲಿ ದೇವ್ರಿಗೆ ಕೈ ಮುಗ್ದು ಹೊರಟ್ವಿ. ಪೂಜೆ ಮುಗಿಸ್ಕೊಂಡು ಡೈರೆಕ್ಟ್ ನಾವು ನಮ್ಮ ರಿಲೇಟಿವ್ಸ್ ಮನೆಗೆ ಹೋಗ್ಬೇಕಿತ್ತು. ಸೊ ಅಲ್ಲಿಗೆ ಹೋಗಿ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬರ್ತಾ ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಬೇಕು ಎಲ್ಲಾನು ತಗೊಂಡು ಮನೆಗೆ ಬಂದ್ವಿ. ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಬೇಕು ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಕಡಲೆಕಾಯಿ, ಗೆಣಸು, ಕಬ್ಬು, ಆಮೇಲೆ ಮೇಯ್ನ್ ಆಗಿ ಎಳ್ಳು ಬೆಲ್ಲ, ಪೂಜೆ ಸಾಮಾನು ಇದೆಲ್ಲಾನು ತಗೊಂಡು ಮನೆಗೆ ಬಂದ್ವಿ. ಸೊ ಇಲ್ಲಿಗೆ ಈ ವ್ಲಾಗ್ ಎಂಡ್ ಆಯ್ತು. ಆ್ಯಂಡ್ ಯಾರ್ಯಾರೆಲ್ಲ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರಾ, ಎಲ್ಲರಿಗೂ thank you so much. ಯಾರ್ಯಾರೆಲ್ಲ ವಿಡಿಯೋ ನೋಡಿಲ್ವೋ ದಯವಿಟ್ಟು ನೋಡಿ, ನೋಡಿರೋರು ಶೇರ್ ಮಾಡಿ. ಆ್ಯಂಡ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಾನೇನಾದರೂ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you so much. Next ವಿಡಿಯೋಲ್ಲಿ ಸಿಗೋಣ.